ಎಲ್ಲಿದ್ದೀರಯ್ಯ the best and top YouTube investigation ಆಫೀಸರ್ಗಳು? ದಯಮಾಡಿ ಹಾವೇರಿ ಕಡೆ ಸ್ವಲ್ಪ ಸ್ವಲ್ಪ ನಿಮ್ಮ ಪಾದಗಳನ್ನು ಸ್ಪರ್ಶ ಮಾಡಬೇಕಾಗಿ ಅಖಿಲ ಕರ್ನಾಟಕ ಸೋಷಿಯಲ್ ಮೀಡಿಯಾ ಅಭಿಮಾನಿಗಳ ಸಂಘದ ವತಿಯಿಂದ ನಿಮ್ಮಲ್ಲಿ ತುಂಬ ತುಂಬ ವಿನಯದಿಂದ ಕೇಳ್ಕೊಳ್ತಾ ಇದ್ದೀವಿ. ಏತಕ್ಕಾಗಿ ಅಂದರೆ ಜಗತ್ತಿನಲ್ಲಿರುವಂತಹ ಟಾಪ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗಳಲ್ಲಿ ನಿಮ್ಮದೂ ಸಹ ಒಂದು, ಲೈಕ್ CIA, Mossad, SIS, ನಮ್ಮ ದೇಶದ ಹೆಮ್ಮೆಯ NIA, CBI, ಈ ರೀತಿಯಾಗಿ ನಮಗೆ ಬೇಕಾಗಿರುವಂತಹದ್ದು ಕೇವಲ ಮೂರೇ ಮೂರು ರೀತಿಯಾದಂತಹ ವರದಿಗಳು. ಆ ಸ್ವಾತಿ ಎಂಬ ಹೆಣ್ಣು ಮಗಳ ಹತ್ಯೆ ಏತಕ್ಕಾಗಿ ಆಯಿತು, ಅದರ ಹಿಂದಿರುವ ಉದ್ದೇಶಗಳು ಏನು? ಪ್ರೀತಿಸಿ ಪ್ರೀತಿ ಮಾಡಿದಂತಹ ಹುಡುಗಿಯನ್ನೇ ಈ ರೀತಿಯಾಗಿ ಬರ್ಬರವಾಗಿ ಹತ್ಯೆಯನ್ನು ಮಾಡಿ ರಸ್ತೆಯಲ್ಲಿ ಬೀದಿ ಹೆಣವಾಗಿ ಏತಕ್ಕಾಗಿ ಬಿಸಾಕ್ತಾರೆ, ಅದರ ಹಿಂದೆ ಇರುವಂತಹ ಉದ್ದೇಶಗಳೇನು? ನಮ್ಮ ರಾಜ್ಯದಲ್ಲಿ ಇದುವರೆಗೂ ಇದೇ ರೀತಿಯಾಗಿ ಎಷ್ಟು ಜನ ಹೆಣ್ಣು ಮಕ್ಕಳ ಹತ್ಯೆ ಆಗಿದೆ? ಈ ಕೇವಲ ಮೂರೇ ಮೂರು ರೀತಿಯಾದಂತಹ ವರದಿಗಳನ್ನು ನೀವು ದಯಮಾಡಿ ನಮಗೆ ನೀಡಿದ್ರೆ ಅದನ್ನು ನಾವು ನಮ್ಮ ಸೋಷಿಯಲ್ ಮೀಡಿಯಾ ನ್ಯಾಯಾಲಯಕ್ಕೆ ನೀಡ್ತೀವಿ. ನಮ್ಮ ಸೋಷಿಯಲ್ ಮೀಡಿಯಾ ನ್ಯಾಯಾಲಯದಲ್ಲಿ ಇದರ ಬಗ್ಗೆ ವಾದ ವಿವಾದಗಳನ್ನು ಮಾಡೋದಕ್ಕೆ ಉಚಿತವಾಗಿ ಸಿಗುವಂತಹ ಲಾಯರ್ಸ್ಗಳಿದ್ದಾರೆ. ಇಲ್ಲಿ ತುಂಬ ತುಂಬ ಚರ್ಚೆಗಳು ನಡೆದು ವಾದ ವಿವಾದ ಎಲ್ಲವೂ ನಡೆದು ಇಲ್ಲೇ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿರುವಂತಹ ಜಡ್ಜಸ್ಗಳು ಅಂದರೆ ನ್ಯಾಯಾಧೀಶರುಗಳು ಇದಕ್ಕೆ ಒಂದು ಅಂತಿಮವಾದಂತಹ ತೀರ್ಪನ್ನು ನೀಡ್ತಾರೆ. ಈ ತೀರ್ಪನ್ನು ನಾವು ಬಹುಮುಖ್ಯವಾಗಿ ಅಂತಿಮವಾಗಿ ನೀಡಬೇಕಾಗಿರುವಂತಹದ್ದು ಅಖಿಲ ಕರ್ನಾಟಕ ತಿರುಪೆ ಶೋಕಿ ಮಾಡುವಂತಹ ಹೆಣ್ಣು ಮಕ್ಕಳ ಸಂಘದ ಅಧ್ಯಕ್ಷೆಗೆ ನೀಡಬೇಕು. ದಯಮಾಡಿ ನೀವು ಈ ರಿಪೋರ್ಟನ್ನು ಕೊಟ್ಟು ನಮಗೆ ಒಂದು ಸ್ವಲ್ಪ ಸಹಾಯವನ್ನು ಮಾಡಬೇಕು. ನೀವು ತುಂಬ ತುಂಬ ಡಿಮ್ಯಾಂಡಲ್ಲಿ ಇರ್ತೀರಾ, ನೀವು ತುಂಬ ತುಂಬ ಬ್ಯುಸಿ ಇರ್ತೀರಾ, ನಿಮ್ಮ ಕೈಲಿ ಸಾಧ್ಯ ಆಗೋದಿಲ್ಲ ಅಂತಂದರೆ ನೀವು ಬೇಕಾದರೆ ನೀವು ನಿಮ್ಮ ಸಬ್ ಏಜೆನ್ಸಿಗಳಿದೆಯಲ್ಲ, ಲೈಕು ಫೇಸ್ಬುಕ್, ಹಾಗೆ ಇನ್ಸ್ಟಾಗ್ರಾಮ್, ಟ್ವಿಟರ್, ಈ ರೀತಿಯಾದಂತಹ ಸಬ್ ಏಜೆನ್ಸಿಗಳಿಗೆ ನೀವು ಬೇಕಾದ್ರೆ ನೀವು ಅದನ್ನು ಇನ್ವೆಸ್ಟಿಗೇಷನ್ನ ನೀವು ಮೂವ್ ಮಾಡಿಕೊಟ್ಬಿಟ್ಟು ನಮಗೆ ಆ ರಿಪೋರ್ಟ್ನ ತೆಗೆಸ್ಕೊಡ್ಬೋದು. ದಯಮಾಡಿ ಇದೊಂದು ಸಹಾಯವನ್ನು ಮಾಡಿ. ನಿಮ್ಮಲ್ಲಿ ಏತಕ್ಕಾಗಿ ಇಷ್ಟೊಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇರೋದು ಅಂದರೆ, ನಮ್ಮ ಅಖಿಲ ಕರ್ನಾಟಕ ತಿರುಪೆ ಶೋಕಿ ಮಾಡುವಂತಹ ಹೆಣ್ಣು ಮಕ್ಕಳದ ಸಂಘದ ಅಧ್ಯಕ್ಷೆ ಇದ್ದಾರಲ್ಲ, ಆ ಅಧ್ಯಕ್ಷೆಗೆ ಈ ಪೊಲೀಸ್ನವ್ರು ಮಾಡುವಂತಹ ಇನ್ವೆಸ್ಟಿಗೇಷನ್ ಮೇಲೆ ಇರ್ಬೋದು, ನಮ್ಮ ಲಾ ಹಾಗೆ ನಮ್ಮ ಜುಡಿಷಿಯರಿ ಇದ್ರ ಮೇಲೆಲ್ಲ ನಂಬಿಕೆ ಇಲ್ಲ. ನಮ್ಮ ಅಧ್ಯಕ್ಷೆ ನಂಬುವಂತಹದ್ದು ಕೇವಲ ನೀವು ನೀಡುವಂತಹ ರಿಪೋರ್ಟ್ ಮಾತ್ರ. ನೀವೇನು ಕೊಡ್ತೀರಾ ಆ ರಿಪೋರ್ಟನ್ನು 100ಕ್ಕೆ 100ರಷ್ಟು ತುಂಬ ತುಂಬ ಕಾನ್ಫಿಡೆಂಟಾಗಿ ನಂಬ್ತಾರೆ. ಹಾಗಾಗಿ ದಯಮಾಡಿ ನೀವು ನಮಗೆ ಅದೊಂದು ಇನ್ವೆಸ್ಟಿಗೇಷನ್ ಮಾಡಿಕೊಟ್ಬಿಟ್ಟು ಹಾವೇರಿಗೆ ಬಂದು ನೀವು ಆ ವರದಿನ ತಕ್ಕೊಟ್ಬಿಟ್ರೆ ತುಂಬ ತುಂಬ ಒಳ್ಳೇದಾಗ್ಬಿಡುತ್ತೆ. ಅಯ್ಯೋ, ನಿಮ್ಮ ಆ ಹೆಣ್ಣು ಮಕ್ಕಳ ವೀಡಿಯೋ ಇಟ್ಕೊಂಡು ಹೆಣ್ಮಕ್ಳು ವೀಡಿಯೋಗಳನ್ನೇ ಟ್ರೋಲ್ ಮಾಡಿಕೊಂಡು ಆ ಹೆಣ್ಮಕ್ಳು ವೀಡಿಯೋಗಳಿಂದನೇ ಆ ಸೋಷಿಯಲ್ ಮೀಡಿಯಾದಲ್ಲಿ ಬೆಳೆಯಂಥವ್ರಿಂದೆಲ್ಲ ನಿಮಗೆ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ತದ? ಇವರೆಲ್ಲ ಬಂದ್ಬಿಟ್ಟು ನಿಮಗೆ ನ್ಯಾಯವನ್ನು ಕೊಡಿಸ್ತಾರ? ತಲೆಯಲ್ಲಿ ಒಂದು ಸ್ವಲ್ಪ ಪ್ರಜ್ಞೆನ ಇಟ್ಕೊಳ್ಳಿ. ಸಮಾಜದಲ್ಲಿ ಏನು ಬದಲಾವಣೆ ಆಗ್ತಿದೆ, ಸುತ್ತಮುತ್ತ ಏನೇನು ನಡೀತಿದೆ ಅನ್ನೋದನ್ನು ಮೊದಲು ತಿಳ್ಕೊಳ್ಳಿ. ತಿರ್ಪೆ ಶೋಕಿಗಳನ್ನು ಮಾಡೋದನ್ನು ಬಿಡಿ. ಆಮೇಲೆ ಮನೇಲಿರುವಂತಹ ತಂದೆ ತಾಯಂದಿರು ಹೆಣ್ಣು ಎತ್ಬಿಟ್ರೆ ಸಾಲೋದಿಲ್ಲ, ಹೆಣ್ಮಕ್ಳು ಮನೆಯಲ್ಲಿ ಏನು ಮಾಡ್ತಾ ಇದ್ದಾರೆ, ಎಲ್ಲಿ ಹೋಗ್ತಾ ಇದ್ದಾರೆ ಅದನ್ನೆಲ್ಲ ಸರಿಯಾಗಿ ತಿಳ್ಕೊಳ್ಳಿ. ಇಲ್ಲ ಅಂತಂದರೆ ಯಾವ ರೀತಿಯಾಗಿ ಹೇಳಿ, ಇದೇ ರೀತಿಯಾಗಿ ಬೀದಿ ಹೆಣ ಆಗುವಂತಹದ್ದು. 20-22 ವರ್ಷ ಕಷ್ಟಪಟ್ಟು ಸಾಕ್ತೀರಾ, ಇಲ್ಲಿಗೆ ಹೋಗ್ಬಿಟ್ಟು ಯಾವನಿಂದೇನೋ ಹೋಗ್ಬಿಟ್ಟು ಎಲ್ಲೆಲ್ಲೋ ಹೋಗ್ಬಿಟ್ಟು ಹಿಂಗೆ ರೋಡಲ್ಲಿ ಬಿದ್ದುಬಿಟ್ಟು ಸಾಯ್ತವೆ. ಅದೇನು ಬಂದಿದೆಯೋ, ನಾವು ಹೆಣ್ಮಕ್ಳಿಗಂತೂ ಬುದ್ಧಿ ಹೇಳೋದಕ್ಕೆ ಹೋಗೋದಿಲ್ಲ. ಎತ್ತಕ್ಕಾಗಿ ಅಂದರೆ ಅವ್ರ ತಂದೆ ತಾಯಿಂದ್ರೆ ನಮ್ಮನ್ನೇ ಪ್ರಶ್ನೆಯನ್ನು ಮಾಡಿಬಿಡ್ತಾರೆ. ನಾವು ಇವೆಲ್ಲ ನಮ್ಮ ಸ್ವಂತ ಅನುಭವಗಳು. ಯೋಚನೆ ಮಾಡ್ಕೊಳ್ಳಿ, ನಿಮ್ಮನೆ ಹೆಣ್ಮಕ್ಳು, ನಿಮ್ಮಿಷ್ಟ, ನಿಮ್ಮ ಜೀವನ, ನಿಮ್ಮ ಜೀವ. ಏನೋ ಹೇಳಬೇಕು ಅನಿಸ್ತು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ, ಓ ಇದು ಟಾಪ್ ಏಜೆನ್ಸಿಯಲ್ಲಿರುವಂತಹ ಆಫೀಸರ್ಗಳು, ಏಯ್ ತುಂಬ ತುಂಬ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಮಾಡ್ತೀರಾ, ನಿಮ್ಮಂಥವ್ರು ಬೇಕು ನಮ್ಮ ಸಮಾಜಕ್ಕೆ. ಮಾಡಿ ಮಾಡಿ ಮಾಡಿ, ತುಂಬ ಚೆನ್ನಾಗಿ ಮಾಡಿ. ನಿಮ್ಗೇನಾರ ಹಾಗೇನಾರು ಸಹಾಯ ಬೇಕು ಅಂತಂದರೆ ಬೇಕಾದರೆ CA ಜೊತೆ, ಮೊಸಾದ್ ಜೊತೆ, SIS ಅಂತ ಅಂದ್ಬಿಟ್ಟು ಹೇಳಿದ್ನಲ್ಲ, ಬೇಕಾದ್ರೆ ನಾನು ತುಳಸಿ ಗಬ್ಬಾರ್ಡ್ ಹತ್ರ ಮಾತಾಡ್ತೀನಿ, ಬೇಕಾದರೆ ನಿಮಗೆ ಬೇಕಾದ್ರೆ ಸಹಾಯವನ್ನು ಮಾಡಿಸೋಣ, ಮುಂದೆ ಯೋಚನೆಯನ್ನು ಮಾಡಿ ಅಂತ ಹೇಳ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.